ತುರುವೇಕೆರೆ ಪಟ್ಟಣದಲ್ಲಿ RSS ನ ನೂರು ವರ್ಷದ ಅಂಗವಾಗಿ ಗಣವೇಶಧಾರಿಗಳಿಂದ ಫಥಸಂಚಲನ ನಡೆಯಿತು. ರಾಜ್ಯಸಭಾ ಸದಸ್ಯ ಚಲನಚಿತ್ರ ನಟ ಜಗ್ಗೇಶ್, ನಿಕಟಪೂರ್ವ ಶಾಸಕ ಮಸಾಲಾ ಜಯರಾಮ್, ಮಾಜಿ ವಿಧಾನ ಪರಿಷತ್ ಸದಸ್ಯ ಎಂ ಡಿ ಲಕ್ಷ್ಮೀನಾರಾಯಣ್ ಈ ಪಥಸಂಚಲನದಲ್ಲಿ ಹೆಜ್ಜೆ ಹಾಕಿದರು. ಪಟ್ಟಣದ ಆದಿದೇವತೆ ಉಡಿಸಲಮ್ಮ ದೇವಿ ದೇವಾಲಯದಿಂದ ಆರಂಭವಾದ ಈ ಒಂದು ಪಥಸಂಚಲನ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ರಾಷ್ಟ್ರಾಭಿಮಾನವನ್ನು ಮೆರೆದರು. ಸುಮಾರು ಎಂಟುನೂರು ಗಣವೇಶಧಾರಿಗಳಿಂದ ಈ ಪಥಸಂಚಲನ ನಡೆಯಿತು. ಪುಟ್ಟ ಮಕ್ಕಳಿಂದ ವಯೋವೃದ್ಧರುಗಳಿಂದ ಗಣವೇಶಧಾರಿಗಳಿಗೆ ಹಾಗೂ ಪಥಸಂಚಲನ ಸಂದರ್ಭದಲ್ಲಿ ಆ, ಪುಷ್ಪವೃಷ್ಟಿಯನ್ನ ಮಾಡಲಾಯಿತು. ದೇಶಾಭಿಮಾನವನ್ನು ಮೆರೆದ ತುರುವೇಕೆರೆ ಜನತೆ ಜೆಸಿಬಿ ಮೂಲಕ ಗಣವೇಶಧಾರಿಗಳ ಮೇಲೆ ಪುಷ್ಪವೃಷ್ಟಿಯನ್ನು ಮಾಡಿದರು. ಗಣವೇಶಧಾರಿಗಳ ಮೇಲೆ ರಸ್ತೆಯುದ್ದಕ್ಕೂ ಹೂಮಳೆಯನ್ನ ಸುರಿಸಿ ಗೌರವವನ್ನ ಸಲ್ಲಿಸಿದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ವಿಶೇಷವಾಗಿ ನಮ್ಮ ಅಬಕರಳ್ಳಿ ಪ್ರೊಫೆಸರ್, ಆ ಗ್ರಾಮಕ್ಕೆ ಹೆಚ್ಚು ಕೊಡುಗೆ ನೀಡಿದಂಥ ಶಿವಪ್ಪ ಅವರೇ, ಈ ಕಡೆ ಅಕ್ಕಪಕ್ಕದ ಗ್ರಾಮದ ಬಂದಿರತಕ್ಕಂಥ ಎಲ್ಲ ನನ್ನ ತಾಯಿಯಂದಿರೇ, ಬಂಧುಗಳೇ, ಯುವಕ ಮಿತ್ರರೇ, ಸ್ನೇಹಿತರೆ, ಈಗಾಗಲೇ ರಂಗನಾಥ್ ಅವರು ಸುದೀರ್ಘವಾದ ಇದ್ರ ಇತಿಹಾಸವನ್ನ ತಮ್ಮ ಮುಂದೆ ಮನವಿ ಮಾಡಿದ್ದಾರೆ. ಕಾರಣ ಇಷ್ಟೇ, ನಾವೆಲ್ಲವನ್ನು ಸಹ ಸಂಪಾದನೆ ಮಾಡ್ತೀವಿ, ಎಲ್ಲ ಇಲ್ಲೇ ಬಿಟ್ಟೋಗುವಂಥದ್ದು. ಬಿಟ್ಟೋಗೋ ತನಕ ಆರೋಗ್ಯನೂ ಚೆನ್ನಾಗಿ ಇಟ್ಕೋಬೇಕಲ್ಲ. ಅದರಲ್ಲೂ ಎಸ್ಪೆಷಲಿ ನಮ್ಮ ದಬ್ಬೆಘಟ್ಟ ಹೋಗ್ಬಿಟ್ಟಿದ್ರೆ ಬಾರಿಗೆ ಫೇಮಸ್ಸು. ಮುಸ್ಲಿಮ್ಸು ಎಲ್ಲದಕ್ಕೂ ಬಾರ್ ಮಾಡ್ತಾರೆ, ನಮ್ಮಲ್ಲೂ ಅದಕ್ಕೇನು ಹೊರ್ತಿಲ್ಲ. ಹಾಗಾಗಿ ಅವ್ರು ಎರಡು ಪೀಸ್ ತಿಂದ್ರೆ ನಾವು ಎರಡು ದೊನ್ನೆ ತಿಂತೀವಿ. ಹಂಗಾಗಿ ನಮ್ಗೆ ಆರೋಗ್ಯ ಎಲ್ಲೋ ಒಂದ್ ಕಡೆ ಒಂದಲ್ಲ ಒಂದ್ ಅಂತೇಳಿ ಕೈ ಕೊಡ್ತದೆ. ಇತ್ತೀಚೆಗೆ ಬಹಳ ಯುವಕರು ಮೂವತ್ತೈದು ನಲವತ್ತು ಐವತ್ತು ಒಳಗಡೆ ಎಲ್ಲ ಏನ್ ಮಂಜಣ್ಣ ಎಲ್ಲರಿಗೂ ಸಹ ಹಾರ್ಟ್ ಅಟ್ಯಾಕ್ ಅಂತಕ್ಕದ್ದು ಒಂದು ದೊಡ್ಡ ಪಿಡುಗಾಗಿದೆ. ಯಾರು ನೋಡಿ ಹಾರ್ಟ್ ಅಟ್ಯಾಕ್ ಸತ್ರು. ನಿನ್ನೆ ತಾನೇ ಒಬ್ಬ ಮೂವತ್ತೈದು ವರ್ಷ ಯುವಕ ಹಾರ್ಟ್ ಅಟ್ಯಾಕ್ ಸತ್ತಿದ್ದಾನೆ. ಹಾಗಾಗಿ ಬಹಳ ಜನ ಹಾರ್ಟ್ ಅಟ್ಯಾಕ್ ಆಗ್ತದೆ. ಶುಗರು, ಬಿ ಪಿ ಸಹಜ, ಅವೇನ್ ಕಾಯಿಲೆಗಳೇನಲ್ಲ, ನಮ್ಮ ಫುಡ್ಡಿನ ವ್ಯತ್ಯಾಸ ಬರ್ತದೆ. ನಾವು ಹೆಚ್ಚು ಬಾರ್ ತಿಂದ್ರೆ ಬಿಬರು ಬಿ ಪಿ ಜಾಸ್ತಿ ಆಗ್ತದೆ. ಸ್ವಲ್ಪ ತಿಳಿಸಾರನ್ನು ಉಣ್ಣೋ ಬ್ರಾಹ್ಮಣರಿಗೆ ಕಡಿಮೆ. ಇಲ್ಲಿ ಯಾರು ಬ್ರಾಹ್ಮಣರು ಬಂದಿಲ್ವ, ಅವ್ರು ಬರೀ ತಿಳಿಸಾರನ್ನು, ಅವ್ರೆಷ್ಟು ತೊಂಬತ್ತು ತೊಂಬತ್ತೈದು ವರ್ಷ ಬದುಕ್ತಾರೆ. ಈ ನಾವೆಲ್ಲ ಬಾರ್ ತಿಂದ್ರೆ ಅರವತ್ತೈದಕ್ಕೆ ಬಂದ್ರೆ ಪುಣ್ಯ, ಎಪ್ಪತ್ತೈದಕ್ಕೆ ನಾವ್ ಇರೋದೇ ಇಲ್ಲ. ಹಾಗಾಗಿ ಆರೋಗ್ಯ ಬಹಳ ಬಹಳ ಮುಖ್ಯ. ಸ್ವಾಮೀಜಿಯವರ ಒಂದು ಚಿಂತನೆ ಈ ಒಂದು ಸಮಾಜಕ್ಕೆ ಆರೋಗ್ಯನ ಕೊಡಬೇಕು ಅಂತ ಹೇಳಿ ನಮ್ಮ ಚುಂಚನಗಿರಿ ಕಾಲೇಜಿನಿಂದ ನುರಿತ ಡಾಕ್ಟರ್ನ ಕರ್ತಂದು ನಮ್ಮ ಪಿ ಆರ್ ಎಲ್ಲ ಸೇರಿ ಈ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾರೆ. ಇದೊಂದೇ ಅಲ್ಲ, ಸುಮಾರು ಕಡೆ ತುರುವೇಕೆರೆಯಲ್ಲಿ ಬಹಳಷ್ಟು ಮಾಡಿದ್ದಾರೆ. ಮಾಯಸಂದ್ರ ಎಲ್ಲ ಕಡೆ ಸಹ ಕಾರ್ಯಕ್ರಮ ಮಾಡ್ತಾರೆ. ಏನಂದ್ರೆ ನಮ್ಮ ರೈತಾಪಿ ವರ್ಗ ಏನಾಗಿದೆ ಅಂದ್ರೆ ಬೆಳಿಗ್ಗೆದ್ದು ತೋಟ ಗದ್ದೆ ಹೊಲ ಆ ಕಡೆಗೆ ಇರ್ತಾನೆ, ಆರೋಗ್ಯದ ಕಡೆ ಗಮನ ಕೊಡಲ್ಲ. ಕೆಳಗೆ ಎಲ್ಲೋ ಒಂದ್ ಕಡೆ ಬಿದ್ದೋದಾಗ ಏನ್ ಹೇಳ್ತಾರೆ, ಹಳ್ಳಿ ಕಡೆ ಈಗೆಲ್ಲ ಹೋಗಿದೆ. ಹಿಂದೆ ಹೊಲದ ನೆಲ್ಪಟ್ಟು ಬಿದ್ದು ಸತ್ತೋದಗಳು ಅಂತ ಹೇಳೋರು ನಾವು ಚಿಕ್ಕ ಹುಡುಗರು. ಅಂದ್ರೆ ಅವರ ಹಾರ್ಟ್ ಅಟ್ಯಾಕ್ ಅನ್ನೋದು ಗೊತ್ತಿರಲಿಲ್ಲ. ಈಗ ಎಲ್ಲ ಕಡೆ ಸಹ ಹಾಸ್ಪಿಟ್ಲ್ ಬಂದಿವೆ. ಈ ಸವಲತ್ತನ್ನ ಪಡ್ಕೊಳ್ಳಿ. ಎಲ್ಲ ಪುಣ್ಯಾತ್ಮ ನಮ್ಮ ರಂಗನಾಥ್ ಅವ್ರ ತಂದೆ ಹೆಸರಿನಲ್ಲಿ ಏನಾದರೂ ಸೇವೆ ಮಾಡಬೇಕು ಜನಕ್ಕೆ ಅಂತೇಳಿ ಈ ಕಾರ್ಯಕ್ರಮ ರೂಪಿಸಿದ್ದಾನೆ. ಇದು ಬಹುಶಃ ಎಲ್ಲ ಸಮಾಜ ಜನತೆಗೂ ಸಹ ಒಳ್ಳೇದಾಗ್ತದೆ. ಒಳ್ಳೇದ B P, sugar, heart, brain haemorrhage, ನೂರಾರು ಕಾಯಿಲೆ ಇರ್ತವೆ. ಹಾಗಾಗಿ ಲಿವರು ಸ್ವಲ್ಪ ನೋಡ್ಕೋಬೇಕು. ಯಾಕೆಂದ್ರೆ ಸಂಜೆವು ಈ ಭಾಗದಲ್ಲಿ ಸಂಜೆ ರೇಟ್ ಜಾಸ್ತಿ, ಈವ್ನಿಂಗ್ ಆದ್ಮೇಲೆ ಸ್ವಲ್ಪ ವ್ಯವಸ್ಥೆ ಜಾಸ್ತಿ ಇರ್ತವೆ. ನಮ್ಮ ಯುವಕ ಮಿತ್ರರೆಲ್ಲ ಬಹಳ ನಾನು ಓದ್ಕೊಂಡು ಹೇಳ್ತೀನಿ, ನಲವತ್ತು ಐವತ್ತೈದು ವರ್ಷಕ್ಕೆಲ್ಲ ಲಿವರ್ ಸಮಸ್ಯೆ ಯಾಕೆ ಬರ್ತದೆ? ನಾವು ಮಾಡುವಂತ ಕೆಲಸಗಳು ಸರಿಯಾಗಿ ಮಾಡ್ಬೇಕು. ಏನೋ ಒಂದು ನೈಟಿ ಒಂದು ಒಂದು ಪೆಗ್ ಕುಡಿರೋದ್ರೆ ಮೂರು ಕ್ವಾರ್ಟರ್ ಕುಡಿತೀರಿ, ಅದಂಗಾಗಿ ಆರೋಗ್ಯ ಕೆಟ್ಬಿಡ್ತದೆ. ಯಾತಿಗೆ ನಾನು ಇದು ಒತ್ತಾಯ ಮಾಡಿ ಹೇಳ್ತೀನಿ ಅಂದ್ರೆ, ನಮ್ಮ ನಂಬಿ ಒಂದು ಹೆಣ್ಮಗನ ಮದುವೆ ಮಾಡ್ಕೊಂಡಿರ್ತೀವಿ, ಮಕ್ಳಿರ್ತದೆ, ಸಂಸಾರ, ವಯಸ್ಸಾದ ಅಪ್ಪ ಅಮ್ಮ ಇರ್ತಾರೆ. ಅವರನ್ನ ನಾವು ನೋಡ್ಕೊಳ್ಳೋ ಕಾಲದಲ್ಲಿ ನಾವೇ ಲಿವರ್ ಫೇಲ್ ಆಗಿ ಹೊರಟೋದ್ರೆ ಏನ್ ಮಾಡೋದು? ಅವ್ರ ಭವಿಷ್ಯ ಏನಾಗ್ತದೆ? ಹಾಗಾಗಿ ಅದಕ್ಕೆ ಸ್ವಲ್ಪ ಕಡಿವಾಣ ಹಾಕಿದ್ರೆ ಒಳ್ಳೇದು ಅಂತ ನಾನು ಈ ಸಂದರ್ಭದಲ್ಲಿ ನಾನು ಮುಕ್ತವಾಗಿ ಹೇಳಕ್ ಬಯಸ್ತೀನಿ. ಬಂಧುಗಳೇ, ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮ, ತಾವೆಲ್ಲರೂ ಸಹ ಸಮಾಧಾನವಾಗಿ. ಒಂದು ಕಾಯಿಲೆ ಬಂದ ತಕ್ಷಣ ಹೆದರುವಂಥದ್ದು ಏನಿಲ್ಲ. ಈಗ ಬಹಳ ಮೆಡಿಕಲ್ ತುಂಬಾ ಅಡ್ವಾನ್ಸ್ ಆಗಿದೆ, ಎಲ್ಲದಕ್ಕೂ ಟ್ರೀಟ್ಮೆಂಟ್ ಕೊಡ್ತಾರೆ. ಆ ಟ್ರೀಟ್ಮೆಂಟ್ ಎಲ್ಲ ಪಡ್ಕೊಳ್ಳಿ. ತಾವು ಮೊದಲು ಆರೋಗ್ಯ ತಪಾಸಣೆ ಮಾಡಿ ಏನ್ ಕಾಯಿಲೆ ಅಂತ ಗೊತ್ತಾದ್ರೆ ಡಾಕ್ಟರ್ ಇಲ್ಲೇ ಟ್ರೀಟ್ಮೆಂಟ್ ಕೊಡ್ತಾರೆ. ಇನ್ನೂ ಹೆಚ್ಚಾದ್ರೆ ಇವತ್ತು ನಮ್ಮ ಚುಂಚನಗಿರಿ ಹಾಸ್ಪಿಟ್ಲು ಹೈಟೆಕ್ ಹಾಸ್ಪಿಟಲ್ ಇದ್ದಾಗಿದೆ, ಯಾವುದೇ ಪ್ರೈವೇಟ್ ಹಾಸ್ಪಿಟಲ್ಗಿಂತ ಕಡಿಮೆ ಏನಿಲ್ಲ, ತುಂಬಾ ಚೆನ್ನಾಗಿದೆ. ನಾನು ಹೋಗಿದ್ದೇನೆ ಅಲ್ಲಿ. ಎಸ್ಪೆಷಲಿ ಕಾರ್ಡಿಯಾಲಜಿ, ಏನು ನಾವು ಹಾರ್ಟ್ ಅಂತ ಹೇಳ್ತೀವಲ್ಲ, ಅದು ತುಂಬಾ ಸಫಿಸ್ಟಿಕೇಟೆಡ್. ನಿಜವಾಗಿಯೂ ಸಹ ಯಾವುದೇ ಪ್ರೈವೇಟ್ ಹಾಸ್ಪಿಟಲ್ ಹೋದ್ರೆ ಹತ್ತು ಹದಿನೈದು ಲಕ್ಷ ಬಿಲ್ ಮಾಡ್ತಾರೆ. ಅದಕ್ಕೆ ಈ ತರ ಇಲ್ಲ, ಬಹಳ ಹಾಸ್ಪಿಟಲ್ ತುಂಬಾ ಚೆನ್ನಾಗಿದೆ, ಎಲ್ಲಕ್ಕೂ ಸಹ ಟ್ರೀಟ್ಮೆಂಟ್ ಸಿಗ್ತದೆ, ಔಷಧಿ ಕೊಡ್ತಾರೆ. ತಾವು ತಪಾಸಣೆ ಮಾಡ್ಕೊಂಡು ತಮ್ಮ ಆರೋಗ್ಯನ ಕಾಪಾಡ್ಕೋಬೇಕು ಅಂತ ನಿಮ್ಮಲ್ಲಿ ವಿನಂತಿಸಿ. ನಾನು ಆಕ್ಚುಲಿ ನಿನ್ನೆ ನಮ್ಮ ಕುಮಾರಣ್ಣವ್ರು ಬಂದಿದ್ರು, ಹಾಸನ ನಾನು ಹೋಗಿದ್ದೆ. ಹಾಗಾಗಿ ಹಾಸನಾಂಬೆ ದೇವರ ದರ್ಶನ ಮಾಡಿ ನಮ್ಮ ರಂಗನಾಥ್ ಫೋನ್ ಮಾಡ್ದೆ, ಅಲ್ಲೇ ಇದ್ದೆ ನಾನು. ಬರ್ತೀನಪ್ಪ, ಸ್ವಲ್ಪ ತಡವಾಗಿ ಆದ್ರೂ ಬರ್ತೀನಿ ಅಂತ ಹೇಳಿ ಸ್ವಾಮೀಜಿಯವ್ರು ಬರ್ತಾರೆ ಅಂತ ಹೇಳಿದ್ಮೇಲೆ ನಮ್ಮ ಜವಾಬ್ದಾರಿ ಇರ್ತದೆ. ಹಾಗಾಗಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ದರ್ಶನ ಮಾಡಲಿಕ್ಕೆ.
ಸುಮಾರು ಆರೇಳು ವರ್ಷಗಳ ಹಿಂದೆ ನಮ್ಗೆಲ್ಲ ತೆಂಗಿನಕಾಯಿಗೆ ತುರಿಲಿಕ್ಕೆ ಆಗ್ತಾ ಇರ್ಲಿಲ್ಲ. ಆ ಮಟ್ಟದಲ್ಲಿ ಒಂದು ಕಾಯಿಗಳು ಬಹಳಷ್ಟು ಸಣ್ಣವಾಗಿದ್ವು. ಅವಾಗ ನಮ್ಮ ಊರಿನ ಪ್ರ ಮುಖಂಡರು ಆಗಿರ್ತಕ್ಕಂಥ ಶಿವಪ್ಪನವರು, ಕುಮಾರ್ ಅವರು, ಮತ್ತೆ ಅರುಣ್ ಅವರು ಇರ್ಬೋದು, ಮತ್ತೆ ಸುಮಾರು ಹೇಳ್ತಾ ಪುಟ್ಟ ಪುಟ್ಟಣ್ಣವರು, ರೇವಣ್ಣವರು, ಹಲವಾರು ಜನ ಎಲ್ಲ ಸೇರ್ಕೊಂಡು ಒಂದು ಪೈಪ್ಲೈನ್ ಮಾಡೋಣ ಅಂತ ಒಂದು ಕೂತ್ಕೊಂಡು ಒಂದು ಚರ್ಚೆ ಮಾಡಿದಾಗ.
ಅದು ಸುಲಭವಾದ ಕೆಲಸ ಆಗಿರ್ಲಿಲ್ಲ. ಯಾಕೆಂದ್ರೆ ಸುಮಾರು ಒಂದು ಎಪ್ಪತ್ತೈದರಿಂದ ಎಂಬತ್ತು ಲಕ್ಷ ವೆಚ್ಚದಲ್ಲಿ ನಮ್ಮೂರಿನಲ್ಲಿ ಒಂದು ಪೈಪ್ ಲೈನ್ ನ ಕಣತೂರಿಂದ ಸುಮಾರು ಮೂರುವರೆ ಕಿಲೋಮೀಟರ್ ನ ಒಂದು ಪೈಪ್ ಲೈನ್ ನ ಮಾಡಿದ್ವಿ. ಆ ಪೈಪ್ ಲೈನ್ ಮಾಡಿರೋದ್ರಿಂದ ಅವತ್ತು ನಾವು ಸುಮಾರು ಎಂಟುನೂರು ಒಂಬೈನೂರು ಅಡಿ ಆಳದಷ್ಟು ಬೋರ್ ಹಾಕ್ಸಿದ್ರು ನೀರ್ ಬರ್ದಂತ ಊರಿನಲ್ಲಿ ಇವತ್ತು ಸುಮಾರು ನೂರೈವತ್ತು ಅಡಿಗೆ ನೀರಿದೆ. ಅದಕ್ಕೆಲ್ಲ ನಮ್ಮ ಶಾಸಕರುಗಳು ಅವ್ರ ಶಾಸಕರವರ ಕೊಡುಗೆ ಕೂಡ ಬಹಳಷ್ಟಿದೆ. ಯಾಕೆಂದ್ರೆ ನಮ್ಮ ಈಚಲು ಕೆರೆಗೆ ಒಂದು ಏತ ನೀರಾವರಿಯನ್ನು ಕೂಡ ನಮ್ಮ ಶಾಸಕರು ಮಾಡ್ಕೊಟ್ಟಿದ್ದಾರೆ. ಅಬಕನಹಳ್ಳಿ ಅಂದ್ರೆ ಅವ್ರಿಗೆ ಏನ್ ಪ್ರೀತಿನೋ ಗೊತ್ತಿಲ್ಲ ನಮ್ಮ ಶಾಸಕರಿಗೆ, ಎಲ್ಲದನ್ನು ಸ್ಯಾಂಕ್ಷನ್ ಅಬಕನಹಳ್ಳಿಗೆ ಮಾಡ್ತಾರೆ ಫಸ್ಟ್ ಆಫ್ ಆಲ್ ಅವರು. ಮತ್ತೆ ಆ ಏತ ನೀರಾವರಿ ಮಾಡಿದ್ಮೇಲೆ ಸುಮಾರು ಹತ್ತು ಕಟ್ಟೆಗಳು ತುಂಬಿದೀವಿ, ಎರಡು ಕೆರೆ ದೊಡ್ಡ ಕೆರೆ ತುಂಬಿದೀವಿ. ಅಂತ ಒಂದು ಕಾರ್ಯನ ಎರಡು ತಿಂಗಳಲ್ಲಿ ಗ್ರಾಮಸ್ಥರು ತಮ್ಮ ಮನೆ ಮನೆಯಲ್ಲಿ ದುಡ್ಡೆತ್ತಿ ಮಾಡಿದ್ರು. ಅಂತ ಒಂದು ಕಾರ್ಯ ಆದ್ಮೇಲೆ ನಮ್ಮೂರಿಗೆ ಇವತ್ತು ಸುಭಿಕ್ಷವಾಗಿದೆ. ಆ ತರ ಒಗ್ಗಟ್ಟು ನಾನ್ ಬೇರೆ ಊರಿನಲ್ಲಿ ನಾನು ಇದೆಯೋ ಹೆಂಗೋ ಗೊತ್ತಿಲ್ಲ, ಆದ್ರೆ ನಮ್ಮೂರ್ದು ಒಂದು ಹೆಮ್ಮೆ ಅಂತ ನಾನಾದ್ರೂ ಭಾವಿಸ್ತೇನೆ. ಮತ್ತೆ ಅದೇ ರೀತಿ ಕಣತೂರಲ್ಲೂ ಅಷ್ಟೇ, ಬಹಳಷ್ಟು ದೊಡ್ಡ ಊರು, ತುಂಬಾ ಸುಂದರವಾದವರು, ಎಲ್ಲ ಅಣ್ಣ ತಮ್ಮದಿರ ರೀತಿ ಇದ್ದಾರೆ. ಮತ್ತೆ ಹೆಚ್ಚು ಇವತ್ತು ಬಂದಿರತಕ್ಕಂತ ಎಲ್ಲರನ್ನೂ ಜ್ಞಾಪಿಸ್ಲೇಬೇಕಾಗತ್ತೆ. ನಮ್ಮ ಭಾವನವರಾದ್ರು ಕೃಷ್ಣೇಗೌಡರದ್ದು ಇದೇ ಊರು, ಅವರು ಅಲ್ಲಿ ದೂರದಲ್ಲಿ ಓಡಾಡ್ತಿದ್ದಾರೆ. ನಮ್ಮ ಭಾವ ರಾಮಸ್ವಾಮಿ ಅವರು ಕೂಡ ಗಂಗನಹಟ್ಟದಿಂದ ಬಂದಿದ್ದಾರೆ. ಮತ್ತೆ ಈ ಭಾಗದಲ್ಲಿ ಸಾಕಷ್ಟು ಕೆಲಸಗಳು ಆಗ್ಬೇಕಾಗಿದೆ. ಆ, ನಮಸ್ಕಾರ. ಲಿಯನ್ ಕ್ಲಬ್ನ ಕೋಆರ್ಡಿನೇಟರ್ ಆದ್ರ ಮಂಜುನಾಥ್ ಅವರು ಬಂದಿದ್ದಾರೆ, ದಯಮಾಡಿ ಅವ್ರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಮತ್ತೆ ಈ ಭಾಗದಲ್ಲಿ ಇನ್ನೂ ಹೆಚ್ಚು ಕೆಲಸ ಆಗ್ಬೇಕು. ಆರೋಗ್ಯ ತಪಾಸಣೆ ಮುಖ್ಯ. ಮತ್ತೆ ಆದಿಚುಂಚನಗಿರಿ ಮಠ ಸಂಸ್ಥಾನ ಜೊತೆ ನಾವು ಹೆಚ್ಚಿರೋಣ. ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಾವೇನಾದ್ರೂ ಮುಂದಿನ ಪೀಳಿಗೆ ಕೊಡ್ತೀವಿ ಅಂದ್ರೆ ಅದು ಸಂಸ್ಕಾರನ ಕೊಡ್ಬೇಕಾಗತ್ತೆ. ಯಾಕೆಂದ್ರೆ ಗುರು ಹಿರಿಯರ ಆಶೀರ್ವಾದ ಬೇಕಾಗತ್ತೆ. ಯಾಕೆಂದ್ರೆ ಅವರೊಟ್ಟಿಗೆ ನಾವು ಎಷ್ಟು ಕಾಲ ಕಳಿತೀವಿ ಅಷ್ಟು ಸಂಸ್ಕಾರ ಬರುತ್ತೆ. ಹಿರಿಯರಾದ ತಂದೆ ತಾಯಿಗಳೊಟ್ಟಿಗೆ ಇರ್ಬೇಕಾಗತ್ತೆ. ಸಂಸ್ಕಾರ ಇಲ್ಲದ ಮಕ್ಕಳು ಏನು ಸುಮಾರು ಲಕ್ಷ ಕೋಟಿ ದುಡಿದ್ರು ಏನು ಪ್ರಯೋಜನ ಆಗಲ್ಲ. ದಯವಿಟ್ಟು ಮಕ್ಕಳಿಗೆ ಸಂಸ್ಕಾರವನ್ನ ಕಲ್ಸೋಣ. ಒಳ್ಳೆ ವಿದ್ಯಾ ಬುದ್ಧಿಗೆ ಜೊತೆಗೆ ನಾವು ಸಂಸ್ಕಾರದಂತ ಗುಣಗಳನ್ನು ಕೂಡ ಕಲ್ಸೋಣ ಅಂತ ಹೇಳ್ತಾ ನನ್ನ ಎರಡು ಮಾತು.